ಈ ಮೈಕಿಗೆ ಬಲೆ ಬಹಳ ಚರ್ಚೆ ಇತ್ತು, ಮೈಕಲ್ಲಿ ಇದಾಗಿದೆ ಅಂತೇಳಿ. ಮೈಕ್ ನನ್ನ ಕಂಟ್ರೋಲ್ ಇದೆ, ನಾನೇ ಬಂದ್ ಮಾಡಿದ್ದೇನೆ. ಯಾಕೆ ನಾನು ಎಷ್ಟು ಹೇಳಿದ್ರು ಕೂಡ ಇವರು ಕೇಳ್ತಲ್ಲ ನಿಲ್ಲಿಸ್ಲಿಕ್ಕೆ, ಮತ್ತೆಂತ ಮಾಡುದು, ಸ್ವಲ್ಪ ಹಂಗೆ ಇದಾಗ್ಲಿ ಅಂತೇಳಿ. ಅಲ್ಲ ಸರಿಯಾಗುದು, ನಿಲ್ಲಿ ಆಯ್ತು, ಇಲ್ಲಿ ಮಾತಾಡ್ಬೇಕಲ್ಲ.
ಆಗಲೇ ಕೂರ್ತಾಗ್ಲಿಲ್ಲ ಇವ್ರಿಗೆ.
ಈಗ ವಾಯ್ಸಿನ ಮಾತಾಡ ಕಟ್ ಮಾಡ್ಲಿಲ್ಲ. ನಾನಲ್ಲಿ ಮಾತಾಡ ಏನು ಸುಮ್ಮನೆ ಬದ್ದು ಎಲ್ಲರೂ ಬೊಬ್ಬೆ ಹಾಕ್ಲಿಕ್ಕೆ ಕೊಡ್ಬೇಕಾ?
ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ.
10 ನಿಮಿಷ ಆಯ್ತು ನೀವು ಬೊಬ್ಬೆ ಹಾಕುದು. ಯಾರ ನಿಲ್ಲಿದ್ರೆ ನೀವು 10-15 ನಿಮಿಷ ಆಯ್ತು ನೀವು ಬೊಬ್ಬೆ ಹಾಕ್ತಾ ಹೋಗ್ತೀರಿ.
ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ. ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ ಅಧ್ಯಕ್ಷರೇ.
ಯಾರಿಗ್ಯಾರು ನೋಡಿ, ನಾವು ಮಾತಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ.
ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ. ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ.
ನೀವು ಈ ಕಡೆಯಲ್ಲಿ ನಿಲ್ಲುದು, ಈ ಕಡೆ ನಿಲ್ಲುದು, ಯಾರ್ಯಾರಿಗೆ ಮಾತು ಕೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ. ಅದು ನನ್ನ ಹತ್ರ ಇದೆ,
ಏ ಇಲ್ಲೇ ಇರೋದು. ಏ
ನಾನು ಹೇಳ್ದು ಕೇಳಿ. ಇಲ್ಲಿ ನೀವು 10 ನಿಮಿಷ ನೀವು ಮಾತಾಡಿದ್ರೆ ಸುಮ್ಮನೆ ಬೊಬ್ಬೆ ಹಾಕ್ತೀರಿ, ಅಲ್ಲಿಂದ ಅವ್ರು ಕೂಡ ಬೊಬ್ಬೆ ಹಾಕ್ತಾರೆ. ಇಲ್ಲಿ ಸುಮ್ಮನೆ ಮೈಕ್ ಇದೆ ಅಂತ ಹೇಳಿ ಬೊಬ್ಬೆ ಹಾಕುದಾ? ಮತ್ತೆ ಆಗುದಿಲ್ಲ, ಆಗುದಿಲ್ಲ. ನೋಡಿ, 10 ನಿಮಿಷ ನಿಮಗೆ ಮೈಕ್, ಈಗ ಮೈಕ್ ಬಂದ ನಿಮ್ಗೆಲ್ಲ ಸಾಕಾಯ್ತು, ನಿಲ್ಲಿಸಿದ್ರಿ ಬೊಬ್ಬೆ ಹಾಕುದನ್ನು.
ಮೈಕ್ ದಯವಿಟ್ಟು ಮೈಕ್ ಬಂದ್ ಮಾಡಬೇಡಿ.
ಈಗ ಮಾತು ಆಯ್ತು ನೋಡಿ, 10 ನಿಮಿಷ ನಿಮ್ಗೆ ಟೈಮ್ ಕೊಟ್ಟಿದ್ದೇನೆ.
ದಯವಿಟ್ಟು ಮೈಕ್ ಬಂದ್ ಮಾಡಬೇಡಿ, ಸರಿಯಾದ ಕ್ರಮ ಅಲ್ಲ ಇದು. ಏಯ್, ಮ್ಯಾಲ್ ಕೂತಿದ್ದ ಉದ್ಯೋಗ ಮಾಡ್ತೇನೆ ನಾನು.
ಯಾರಿಗಾದ್ರೂ ಯಾರಿಗೆ ಮಾತಾಡೋದು ಅರ್ಥ ಆಗ್ತದ? ನೀವು ಕೇಳು ಮಾತು ನಮ್ಗೆ ಅರ್ಥ ಆಗುದಿಲ್ಲ, ಅವ್ರು ಕೇಳುದು ನಿಮ್ಗೆ ಅರ್ಥ ಆಗುದಿಲ್ಲ. ಯಾರಿಗೆ ಏನ್ ಬೊಬ್ಬೆ ಆಗ್ತದೆ ಬರೇ ಇದು ಆದ.
ನೋಡಿ, ಯಾವ ಸ್ಪೀಕರು ಅಲ್ಲಿ ಕಂಟ್ರೋಲ್
ಅಡ್ಜರ್ನ್ ಮಾಡಿ ಮುಂದೋಗಿ,
ನೀವು ಮಾತಾಡುವಾಗ ನೋಡಿ, ನೀವು
ಇಟ್ಕೊಳ್ಳಿಲ್ಲ, ಅಲ್ಲಿ ಕಂಟ್ರೋಲ್ ಇಟ್ಕೊಳ್ಳಿಲ್ಲ.
ಅಡ್ಜರ್ನ್ ಮಾಡಿ ಮೇಲೆ ಹೋಗಿ.
ಮಾತಾಡುವಾಗ ಯಾರು ಕೂಡ ಅಡ್ಡಿಪಡಿಸ್ಲಿಲ್ಲ.
ನಿಮ್ಗೆ ಆಗದೆ ಇದ್ರೆ ಹೌಸ್
ನೀವು
ನೀವು ಮೈಕ್ ಬಂದ್ ಮಾಡ್ತೋದ್ರೆ
ಅಡ್ಜರ್ನ್ ಮಾಡಿ
ಮಾತಾಡುವಾಗ ಯಾರು
ಸರ್ವಾಧಿಕಾರಿ
ಕಂಟ್ರೋಲ್ ಇಟ್ಕೊಳ್ಬೇಕೇ
ಅಡ್ಡಿಪಡಿಸ್ಲಿಲ್ಲ.
ಧೋರಣೆ ಆಕೈತಿ ಅದು.
ಹೊರತು ನಮ್ಮ ವಾಯ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ.
ಅನಗತ್ಯವಾಗಿ ಇಲ್ಲಿ ಗುಂಪಲ್ಲಿ ಮಾತಾಡುದು, ಅಲ್ಲಿ ಗುಂಪಲ್ಲಿ ಮಾತಾಡ,
ನೀವು
ಮೈಕ್ ಬಂದ್
ಮೈಕಲ್ಲಿ ಶಬ್ದ ಬರ್ತದೆ
ಸ್ಪೀಕರ್
ಮಾಡಬಾರ್ದ್ರಿ. ಮೈಕ್ ಬಂದ್
ಮಾತಾಡ ಅಂತ ಹೇಳಿದ್ರೆ ಅದು
ಮಾಡಕ್ ಆಗಲ್ಲ,
ಮಾಡಬಾರ್ದು.
ಆಗುದಿಲ್ಲ. ನಾವು ಹೇಳಿದ್ರೆ ಸ್ವಲ್ಪ ತಾವು
ತಪ್ಪಾಗುತ್ತೆ, ತಪ್ಪಾಗುತ್ತೆ,
ಮೈಕ್ ಬಂದ್ ಮಾಡಬಾರ್ದು.
ಕೇಳ್ಬೇಕಾಗ್ತದೆ ತಾವು ಕೂಡ.
ಆಗಲ್ಲ. ಮೈಕ್ ಆಫ್ ಮಾಡೋದು ಹೆಂಗದು?
ಆಯ್ತು,
ನೀವೇನ್ ಹೊಸ ಹೊಸ ಸಂಪ್ರದಾಯ ಹಾಕಾಕತ್ರಲ್ಲ.
ಇದು ಸರಿ ಆಗುತ್ತಾ siddaramaiah?
ನೀವು ಹೊಸ ಹೊಸ ಸಂಪ್ರದಾಯ ಹಾಕಾಕತ್ರಲ್ಲ.
ಮಾತಾಡುವಾಗ ಅವಕಾಶ ಕೊಟ್ಟಿದ್ದೇವೆ ನಾವು, ಮಾತಾಡ್ಲಿಕ್ಕೆಲ್ಲ ಅವಕಾಶ ಕೊಟ್ಟಿದ್ದೇವೆ.
ಇಲ್ಲ, ಸರಿ ಆಗೋದಿಲ್ಲ ಅದು.
ಮಾತಾಡುವಾಗ ಎಲ್ಲರಿಗೂ ಅವಕಾಶ ಇದೆ,
ಸಾರಿ,
ಮೈಕ್ ಬಂದ್ ಮಾಡೋದು
ಸುಮ್ಮನೆ ಬೊಬ್ಬೆ ಹಾಕ್ಲಿಕ್ಕೆ ಅವಕಾಶ ಇಲ್ಲ.
ಯಾವ ಸ್ಪೀಕರ್ ಇದು ಮಾಡ್ಲಿಲ್ಲ, ನೀವು ಹೊಸ ದಾಖಲೆ ಮಾಡ್ತಾ ಇದ್ದೀರಿ,
ಸರಿಯಾಗಿದ್ದಲ್ಲ, ಇದು ಸರ್ವಾಧಿಕಾರಿ ಧೋರಣೆ ಆಕೈತಿ.
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್.
ಸರಿಯಾಗಲ್ಲ.
ಕೂತ್ಕೊಳ್ಳಿ ಪ್ಲೀಸ್.